ಬೆಂಗಳೂರು, ಬಳ್ಳಾರಿ, ಚಿತ್ರದುರ್ಗ ಹೀಗೆ ಸಾಕಷ್ಟು ಊರುಗಳ ಹೆಸರು ಹೇಳಿದ್ರಿ. ಈಗಂತೂ ರಿಯಾಲಿಟಿ ಶೋ ಅಲ್ಲಿ ಡ್ರೋನ್ ಪ್ರತಾಪ್ ಅವ್ರು ನಿಮ್ಮ ಜೋಡಿ ಸಾಕಷ್ಟು ಏನೋ ನಿಮ್ಮನ್ನ ಇಂಪ್ರೆಸ್ ಮಾಡಕ್ ತುಂಬಾ ಟ್ರೈ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ರಿಯಲ್ ಲೈಫ್ ಅಂತ ಬಂದಾಗ ಗಗನ ಅವರೇ, ಏನ್ ಪ್ಲಾನ್ಸ್ ಇದೆ, ಹೇಗಿರ್ಬೇಕು ಹುಡುಗ, ಅಥವಾ ಮದ್ವೆ ಬಗ್ಗೆ ಏನ್ ಥಾಟ್ಸ್ ಇದೆ ನಿಮಗೆ ಅಂತ? Because reality show ಅಲ್ಲಿ ಇರೋದೆಲ್ಲ ರಿಯಲ್ ಅಂತ ಹೇಳಕ್ಕಾಗಲ್ಲ.
ಹೌದೌದು.
ರಿಯಲ್ ಇದೆಯಾ ಅದು ಹೇಳ್ಬಿಡಿ, ತುಂಬಾ ಜನ ಕೇಳ್ತಾರೆ, ಏನ್ ಹೇಳ್ತೀರಿ?
<laughs> Sorry, I can't disclose it ಅಂತ ಹೇಳ್ಬೋದು ಅಷ್ಟೇ. ಇಲ್ಲ, ಅಂದರೆ reality show is different, personal life is different. ನನಗೆ ಮದುವೆ, ಲವ್ ಇದೆಲ್ಲ ಸ್ವಲ್ಪ ದೂರದ್ದು. ನಾನು ಕಾಲೇಜ್ ಡೇಸಲ್ಲಾಯಿತು, ಇವಾಗಾಯಿತು, ಸ್ವಲ್ಪ ಫ್ಯಾಮಿಲಿಗೆ ಪ್ರಿಫರೆನ್ಸ್ ಜಾಸ್ತಿ ಕೊಡ್ತೀನಿ.
ಹ್ಮ್
So family is first preference, ಅದೇ ನನಗೆ ಇಂಪಾರ್ಟೆಂಟ್ ಆಗಿರೋದ್ರಿಂದ.
ಹ್ಮ್ ಹ್ಮ್
ಆ್ಯಂಡ್ ನಾನು ತುಂಬ ಅಸ್ಟ್ರಾಲಜಿನೇ ನಂಬೋದ್ರಿಂದ, ಇವಾಗ ಸಪೋಸ್ ನನಗೆ ಯಾವುದೋ ಒಂದು ಹುಡುಗ ಇಷ್ಟ ಆದ, ಒಂದು ಫೈನ್ ಡೇ ನಾವಿಬ್ಬರು ಕಮಿಟ್ ಆದ್ವಿ, ಅವಾಗ ನಮ್ಮದು ಜಾತಕನೇ ಮ್ಯಾಚ್ ಆಗಿಲ್ಲ ಅಂದರೆ ನಾನು ಹೆಂಗೆ ಮದುವೆ ಆಗಲಿ ಅವನ್ನ?
ಹ್ಮ್
ನಾನು ಮದುವೆ ಆಗಲ್ಲ, ಸುಮ್ಮನೆ ಕೈ ಕೊಡೋದೆಂತಕ್ಕೆ ಅಂತ.
ನಿಮ್ ಮನೇಲಿ ಜಾತಕ ಎಲ್ಲ ತುಂಬಾ ಇಂಪಾರ್ಟೆಂಟು.
ನಮ್ಮನೇಲಿ ಇಂಪಾರ್ಟೆಂಟು, ನನಗೆ ಕೂಡ ಇಂಪಾರ್ಟೆಂಟು.
ಹ್ಮ್ ಹ್ಮ್ ಹ್ಮ್
ನಾನು ಅದನ್ನೆಲ್ಲ ಬಿಲೀವ್ ಮಾಡ್ತೀನಿ. ಸೊ ಹಂಗಾಗಿ ರಿಸ್ಕ್ ತೊಗೊಳಕ್ಕೆ ಬೇಸಿಕಲಿ ನಂಗೆ ಇಷ್ಟ ಇಲ್ಲ. ಇನ್ನೊಂದು ಹಾಗೆ ನಾನು ಈಸಿಲಿ ಯಾರನ್ನೂ ಜಡ್ಜ್ ಮಾಡಲ್ಲ.
ಹಾ
ಈ ಹುಡುಗ ನನ್ನ ಚೆನ್ನಾಗಿ ನೋಡ್ಕೊಂತಾರೆ, ನೋಡ್ಕೊಳ್ಳಲ್ಲ, ಆ ಥರ ಜಡ್ಜ್ ಮಾಡೋಕ್ಕಾಗಲ್ಲ.
ಹಾ
ಬಟ್ ನನಗೆ ಲವ್ is a dream, ಹಿಂಗಂದರೆ ಹಿಂಗೆ ಇರಬೇಕು ಲವ್ ಲೈಫು ಅಂತ.
ಹಾ ಏನ್ ಡ್ರೀಮ್ಸ್ ಇದೆ, ಯಾವ ತರ?
ಸೊ ಹಂಗಾಗಿ ನನಗೆ ಅದ್ದೂರಿ ಮೂವಿಲೆಲ್ಲ ಸುಮ್ಮನೆ ಬೈಕಲ್ಲಿ ಹುಚ್ಚರ ಥರ ಸುತ್ತಾ ಇರ್ತಾರಲ್ಲ, ಹಾಗೆಲ್ಲ ಇಷ್ಟ. ಆಮೇಲೆ ಅಬ್ಬೈ ಮೂವಿಲಿ ನಮ್ಮ ಡಿ ಬಾಸು ಹೀರೋಯಿನ್ನ ಫುಲ್ ಹೊಗಳ್ತಾ ಇರ್ತಾರೆ, ಆ ದೇವತೆ ನೀನು ಅಂತೆಲ್ಲ ಹೇಳ್ತಾ ಇರ್ತಾರೆ, ಆ ಥರ ಎಲ್ಲ ಇಷ್ಟ. ಅಂದರೆ ಹುಡುಗಿರ್ಗಿರುತ್ತಲ್ಲ ಚಿಕ್ಕ ಚಿಕ್ಕ ಆಸೆಗಳು, ಅವನೇ ಫಸ್ಟ್ ತಿನ್ನಿಸ್ಬೇಕು, ಈ ರೀಲ್ಸಲ್ಲೆಲ್ಲ ಬರುತ್ತಲ್ಲ, ಫಸ್ಟ್ ನಮಗೆ ಅವ್ರು ತಿನ್ನಿಸ್ಬೇಕು, ಎಲ್ಲಾದ್ರೂ ಕೈ ಇಟ್ಕೊಂಡು ಅಡ್ಡಾಡಬೇಕು.
ಹ್ಮ್ ಹ್ಮ್
ಸೊ ನನಗೇನು ತುಂಬ ತುಂಬ ದೊಡ್ಡ ಆಸೆಗಳು, ಅಷ್ಟು ಕಾಸ್ಟ್ಲಿ ಗಿಫ್ಟ್ ಇಷ್ಟು ಕಾಸ್ಟ್ಲಿ ಗಿಫ್ಟ್ ಅಂತ ಅಲ್ಲ, ಚೆನ್ನಾಗಿ ನೋಡ್ಕೋಬೇಕು.
ಹ್ಮ್.